ನಮಸ್ಕಾರ ವೀಕ್ಷಕರೇ, J B M T ವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಜಿಲ್ಲಾ ಕುಟುಂಬ ಕಲ್ಯಾಣ ಹಾಗೂ ಆರೋಗ್ಯ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ತಾಲೂಕಾ ಪಂಚಾಯತ್ ರಾಮದುರ್ಗ್ ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ರಾಮದುರ್ಗ ಇವರ ಒಂದು ಸಹಯೋಗದಲ್ಲಿ ಇಂದು ಡೆಂಗ್ಯೂ ವಿರೋಧಿ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್ ಸಾಲಿ ಹಾಗೂ ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜ್ಗುಲಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಾದ I K Gudadari ಇವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಆಶಾ ಕಾರ್ಯಕರ್ತರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳಂದರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಏನಪ್ಪ ಅಂತಂದರೆ ದಿನೇ ದಿನೇ ಹರಡುತ್ತಿರುವ ಡೆಂಗೆ ಕಾಯಿಲೆ ವಿರುದ್ಧ ಸೂಕ್ತ ಕ್ರಮ ಅಂದರೆ ಮುಂಜಾಗ್ರತೆ ಕ್ರಮಗಳನ್ನು ವಹಿಸಿಕೊಳ್ಳುವುದಕ್ಕಾಗಿ ಎಲ್ಲ ಆಶಾ ಕಾರ್ಯಕರ್ತರಿಗೂ ಆರೋಗ್ಯ ಸಿಬ್ಬಂದಿಗಳಿಗೂ ಮೇಲಾಧಿಕಾರಿಗಳು ಸೂಕ್ತ ನಿದರ್ಶನ ನೀಡಿದರು. ಅದೇ ರೀತಿ ತಾಲೂಕಾ ವೈದ್ಯಾಧಿಕಾರಿಗಳಾದ ನವೀನ್ ನಿಜ್ಗುಲಿ ಮಾತನಾಡಿ, ಈಗಾಗಲೇ ಡೆಂಗ್ಯೂ ಡೆಂಗ್ಯೂ ವಿರುದ್ಧ ಏನೇನು ಮಾಡಬೇಕು ಅನ್ನೋ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ವಿಸ್ತರಿಸಿ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರಂತೆ. ಬನ್ನಿ ವೀಕ್ಷಿಸೋಣ.
ಆಸೀನರಾದಂಥ ತಹಶೀಲ್ದಾರ್ ಸರ್ ಅವರೇ ಹಾಗೂ ದಂಡ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ತಾಲೂಕಾ ಇ ಒ ಸರ್ ಅವರೇ ಹಾಗೂ ನಮ್ಮ ಮುನ್ಸಿಪಲ್ ಸಿ ಒ ಅವರೇ ಹಾಗೂ ಆಗಮಿಸಿದ ನನ್ನ ಎಲ್ಲ ಆ, ಆರೋಗ್ಯ ಇಲಾಖೆ ಆ, ಬಾಂಧವರೇ ಹಾಗೂ ಹಿಂದುಳಿದ ಇಲಾಖೆಯ ಆ, ಹಿಂದುಳಿದ ಇಲಾಖೆ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಆ, ಈಗ ರಾಜ್ಯದಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳು ಮತ್ತು ಡೆಂಗ್ಯೂ ಹಕ್- ಹಕ್- ಆ, ಸಾವುಗಳು ಆ, ಜಾಸ್ತಿ ಆಗ್ತಾ ಇರೋದು ಆ, ಇದು ಗಮನದಲ್ಲಿಟ್ಟುಕೊಂಡು ನಾವು ನಿನ್ನೆ ತಾ ತಹಶೀಲ್ದಾರ್ ಸರ್ಗೆ ಹೇಳಿದಾಗ ಅವರು ಒಂದು ತಾಲೂಕ್ ತಹಶೀಲ್ದಾರ್ ಸರ್ ಅವ್ರ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಎಲ್ಲರಿಗೂ ಈಗ ಇರುವಂತಹ ಯಾವ ಸಿಚುವೇಶನ್ ಇದೆ ಮತ್ತು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನು ಕೈಗೊಳ್ಳಬೇಕು ಹಾಗೂ ನಾವು ಏನು ಈಗ ಕ್ರಮಗಳನ್ನು ಕೈಗೊಂಡಿದ್ದೀವಿ ಅಂತ ಒಂದು ಆ, ಎಲ್ಲರನ್ನು ಕರ್ಕೊಂಡು ಮೀಟಿಂಗ್ ಮಾಡು ಮತ್ತು ಮುಂಜ ಮುಂಜಾಗ್ರತೆ ಏನು ವಹಿಸ್ಬೇಕು ಮತ್ತು ಜನಸಾಮಾನ್ಯರಿಗೆ ನಾವು ಏನು ಸಂದೇಶ ಮುಟ್ಟಿಸ್ಬೇಕಂತೇಳಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದಾಗ ಆ ಆ ಕಾರಣದಿಂದಾಗಿ ಇವತ್ತೊಂದು ಅವರ ನೇತೃತ್ವದಲ್ಲಿ ಒಂದು ಸ- ಸ- ಸಭೆಯನ್ನು ಕರೆದು ಎಲ್ಲರಿಗೂ ಒಂದು ಸಂದೇಶ ಮುಟ್ಲಿ ಅಂತೇಳಿ ಮೀಟಿಂಗ್ ಅನ್ನು ಇಟ್ಕೊಂಡಿದ್ದೀವಿ. ಈಗ ಈ ಸಭೆಯ ಮುಖ್ಯ ಉದ್ದೇಶ ಏನಂತಂದ್ರೆ, ನಾವು ಈಗ ಆರೋಗ್ಯ ಇಲಾಖೆ ವತಿಯಿಂದ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಆ, ಈಗಾಗಲೇ ನಮ್ಮ ಕೆಲವು ಆ, ನಮ್ಮ ರುಟೀನ್ ಆಗಿ ನಾವು ವರ್ಕ್ ಮಾಡ್ತಾ ಇದೀವಿ. ನಮ್ಮ ಗ್ರಾ ನಮ್ಮ ತಾಲೂಕು ತಾಲೂಕು ಮಟ್ಟದಲ್ಲಿ ಆಯ್ತು ಹಾಗೂ ನಮ್ಮ ಸಿಟಿ ಲೆವೆಲ್ ಸಿಟೀಸ್ ಲಿಮಿಟ್ನಲ್ಲಿ ಆಯಿತು. ನಾವು ಏನು ಕೆಲಸ ಮಾಡ್ತಾ ಇದೀವೋ ಅದು ರೂಟೀನಾಗಿ ನಡೀತಾ ಇದೆ. ಬಟ್ ಈಗ ನ- ಮಳೆ ಬಂದಿರೋದ್ರಿಂದ ನೀರು ಜಾಸ್ತಿ ಆಗ ನೀರು ಜಾ ನಿಲ್ಲೋದು ಜಾಸ್ತಿ ಇರೋದ್ರಿಂದ ನಾವು ಅದನ್ನು ಸ್ವಲ್ಪ ಹೆ- ಅದಕ್ಕೆ ಗ- ಹೆಚ್ಚಿನ ಗಮನ ಕೊಟ್ಟು ಈ ಕೆಲಸವನ್ನು ಜಾಸ್ತಿ ಮಾಡಬೇಕಾಗಿದೆ. ಈಗ ನಾವು ಅದೇ ರೀತಿ ಈಗ ಆ, ಜ್ವರ ಜ್ವರ ಪೀಡಿತರ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಯಾವ ಎಲ್ಲೇ ಜ್ವರ ಬಂದರೂ ಜ್ವರ ಪೀಡಿತ ವ್ಯಕ್ತಿಗಳ ಸಮೀಕ್ಷೆಯನ್ನು ನಾವು ಆಶಾಗಳ ಮುಖಾಂತರ ಹಾಗೂ ನಮ್ಮ ಎಚ್ I ಒಗಳ ಮುಖಾಂತರ ಹಾಗೂ ನಮ್ಮ ಪಿ ಎಸ್ ಸಿಗಳ ಮುಖಾಂತರ ನಡೆಸ್ತಾ ಇದ್ದೀವಿ. ಹಾಗೂ ಸಂ ಸಂಶಯಾಸ್ಪ ಸಂಶಯಾಸ್ಪದ ಅಂದರೆ ಯಾವುದೇ ವೈರಲ್ ಫೀವರ್ ಕೇಸ್ ಬಂದರೂ ಅದರ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಅಂದರೆ ಅದರ ಸ್ಯಾಂಪಲನ್ನು ತೆಗೆದುಕೊಂಡು ಬಿಟ್ಟು ನಾವು ಡಿಸ್ಟಿಕ್ಕಿಗೆ ಕಳಿಸಿ ಅದು ಡೆಂಗ್ಯೂ ಪಾಸಿಟಿವ್ ನೆಗೆಟಿವ್ ಅಂತ ನೋಡಿಬಿಟ್ಟು ಅದನ್ನ ಮುಂದಿನ ಅದರ ಕ್ರಮ ಅದರ ಟ್ರೀಟ್ಮೆಂಟ್ ನಡೀತಿರದೆ ಬಟ್ ಅದನ್ನು ನೋಟಿಫೈ ಮಾಡೋದು ಡೆಂಗ್ಯೂ ಪಾಸಿಟಿವ್ ನೆಗೆಟಿವ್ ಅಂತೇಳಿ ನಾವು ಯಾವುದೇ ಬೇರೆ ಮೆಥಡಿಂದ ನಾವು ಇದನ್ನು ಅದನ್ನು ನಿರ್ಧರಿಸಲಾರದೆ ನಾವು ಸ್ಟ ಡಿಸ್ಟಿಕ್ಕಿಂದ ಯಾವ್ದು ಪಾಸಿಟಿವ್ ಬರುತ್ತೆ ನೆಗೆಟಿವ್ ಬರುತ್ತೆ ಅದ್ರ ಮುಖಾಂತರ ನಾವು ನಿರ್ಧರಿಸಿ ಅದರ ಮುಂದಿನ ಕ್ರಮ ಕೈಗೊಳ್ಳ ಕೈಗೊಳ್ಳಲು ಮುಂದಿನ ಕ್ರಮ ಅವ್ರ ಕ್ರಮ ಏನೇ ಕೈಗೊಳ್ಬೇಕಂತೇಳಿ ನಮ್ಮ ಇಲಾಖೆಯ ಸಿಬ್ಬಂದಿಗಳಿಗೆ ಏನೇನು ಆದೇಶ ಕೊಡ್ಬೇಕಲ್ಲ ಅದಕ್ಕೆ ನಾವು ಯಾ- ಜ- ಜಿಲ್ಲಾ ಮಟ್ಟದಿಂದ ಯಾವ ಸ್ಯಾಂಪಲ್ ಪಾಸಿಟಿವ್ ಬರುತ್ತಲ್ಲ ಅದ್ರ ಅದಕ್ಕಷ್ಟೇ ನಾವು ಆ, ಬದ್ಧರಾಗಿರ್ತೀವಿ ಹೊರತು ಬೇರೆ ಯಾವುದಾದ್ರೂ ಒಂದು ಸ್ಯಾಂಪಲ್ ಕಿಟ್ ಮೆಥಡ್ ಆಗಲಿ ಬೇರೆ ಬೇರೆ ಮೆಥಡ್ ಆಗಲಿ ನಾವು ಅದಕ್ಕೆ ಬದ್ಧರಾಗಿರೋದಿಲ್ಲ. ನಮ್ಮ ಡಿಸ್ಟಿಕ್ಕಿಂದ ಯಾವ ಸ್ಯಾಂಪಲ್ ಬರ ಪಾಸಿಟಿವ್ ಬರುತ್ತಲ್ಲ ಅದಕ್ಕಷ್ಟೇ ನಾವು ಬದ್ಧರಾಗಿದ್ದು ಅದಕ್ಕೆ ಮುಂದಿನ ಕ್ರಮಗಳನ್ನ ಕೈಗೊಳ್ತಾ ಇರ್ತೀವಿ. ಹಾಗೂ ಆ, ಜಿಲ್ಲೆಯಲ್ಲಿ ಯಾವುದೇ ವೈರಲ್ ಫೀವರ್ ಬಂದರೂ ಅದರ ಸ ಅದರ ಆ, ತಕ್ಷಣ ಮಾಹಿತಿಯನ್ನು ನಾವು ಒದಗಿಸ್ಬೇಕಂತೇಳಿ ಈಗಾಗಲೇ ನಾವು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಗಳಿಗೂ ಕೂಡ ನಾವು ಒಂದು ಸಂದೇಶವನ್ನು ಕಳಿಸಿದ್ದು ಅದರ ಅದರ ಅದರಂತೆ ನಾವು ನಮಗೆ ಅವರು ಪ್ರೈವೇಟ್ ಹಾಸ್ಪಿಟಲ್ದವರು ಕೂಡ ನಮಗೆ ಸ್ಯಾ ಆ, ಮಾಹಿತಿಯನ್ನು ಒದಗಿಸ್ತಾ ಇದ್ದಾರೆ. ಹಾಗೆ ಹೊರಗಡೆ ಓಡಾಡೋದು ಜಾಸ್ತಿ ಮಾಡಿದ್ರೆ ಈ ಸೊಳ್ಳೆ ಕಚ್ಚುವಂತ ಚಾನ್ಸಸ್ ಜಾಸ್ತಿ ಇರ್ತವೆ. ಆದ್ರಿಂದ ಸ್ವಲ್ಪ ಜಾ ಓಡಾಡಬಾರ್ದು ಅಂತೇಳಿ ಆ ಈ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಬೇಕಂತೇಳಿ ನಮ್ಮ ಗ್ರಾಮ ಸಭ ಗ್ರಾಮ ಮಟ್ಟದಲ್ಲಿ ನಮ್ಮ ಆ, ಕಾರ್ಯಕರ್ತರು ಕೂಡಿದಾಗ ನಮ್ಮ ಆಶಾ ಕಾರ್ಯಕರ್ತರಲ್ಲಿ ನಮ್ಮ ಸಿಬ್ಬಂದಿಗಳು ಕ- ಜನರನ್ನು ಕೂಡಿಸಿದಾಗ ಅವರಿಗೆ ಆ, ಆ, ತಿಳಿಸ್ತಾ ಇರ್ತಾರೆ. ಹಾಗೂ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗಾಗಲೇ ಎಲ್ಲ ರೀತಿಯ ಚಿಕಿತ್ಸೆಗಳನ್ನು ನೀಡುತ್ತಿದ್ದು, ಆ, ವೈರಸ್ ವೈರಲ್ ಫೀವರ್ ಅಲ್ಲಿ ಯಾವುದೇ ಕಾಯಿಲೆ ಬಂದರೂ ಇಲ್ಲೇ ಆ, ಚಿಕಿತ್ಸೆ ನೀಡುವಂಥ ಎಲ್ಲ ನಾ- ಸೌಲಭ್ಯಗಳನ್ನು ನಾವು ನೀಡ್ತಾ ಇದ್ದೀವಿ. ಹಾಗೂ ಇಲ್ಲಿವರೆಗೆ ನಮ್ಗೆ ಎರಡು ಜನವರಿಯಿಂದ ನಾವು ಒಂದೂರ ತೊಂಬತ್ತಾರು ಸ್ಯಾಂಪಲ್ಗಳನ್ನು ಕಳಿಸಿದ್ದೀವಿ. ಆ ಒಂದೂರ ತೊಂಬತ್ತಾರು ಸ್ಯಾಂಪಲ್ಗಳಲ್ಲಿ ಸ್ಯಾಂಪಲ್ಗಳಲ್ಲಿ ಮೂವತ್ತೈದು ಪಾಸಿಟಿವ್ ಬಂದಿದ್ದಾವೆ. ಆ ಮೂವತ್ತೈದರಲ್ಲಿ ಈಗ ಐದು ಆಕ್ಟಿವ್ ಕೇಸಸ್ ಇದಾವೆ. ಆಮೇಲೆ ನಮಗೆ ಈಗ ಮೇನಲ್ಲಿ ಹನ್ನೊಂದು, ಜೂನ್ನಲ್ಲಿ ಹತ್ತು, ಜುಲೈಯಲ್ಲಿ ಇನ್ನೂ ಪಾಸಿಟಿವ್ ಕೇಸಸ್ಗಳು ಕನ್ಫರ್ಮೇಷನ್ ಬಂದಿಲ್ಲ. ಯಾಕಂದರೆ ಈಗ ನಾವು ಸ್ಯಾಂಪಲ್ ಕಳಿಸಿದ್ದು ಹೋದ ಹೋದ ವಾರ ಆಗಿದೆ, ಇನ್ನೂ ಕನ್ಫರ್ಮೇಷನ್ ಬಂದಿಲ್ಲ. ಬಂದರೆ ಇನ್ನೂ ಜಾಸ್ತಿ ಆಗುವಂಥ ಸಂಭವ ಇರುತ್ತೆ ಜುಲೈದಾಗ.
ನಾವು ನಮ್ಮ ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ಮೇ, ಜೂನ್, ಜುಲೈ ಈ ರೀತಿ ಜಾಸ್ತಿ ಆಗೋದು ಬಂತು ಅಂದರೆ ನಮ್ಮಲ್ಲೂ ಕೂಡ ಡೆಂಗ್ಯೂ ಕ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗಿದೆ ಅಂತಂದು ನಮ್ಮ ಅನಿಸಿಕೆ. ಆದ್ದರಿಂದ ನಾವು ಆದಷ್ಟು ಅಲರ್ಟ್ ಆಗಿರಬೇಕು, ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಹಾಗೂ ಆ, ಯಾವುದೇ ನೀರು ನಿಲ್ಲದಂಥ ಪ- ಪ- ಪ್ರದೇಶಗಳನ್ನು ನೋಡ್ಕೋಬೇಕು ಅಂತೇಳಿ ನಾ ನಮ್ಮ ಅಭಿಪ್ರಾಯ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿಗಳು ಅದನ್ನು ಜನಕ್ಕೆ ತಿಳಿಸ್ತಾ ಇರ್ತಾರೆ.
ಪ್ರಕರಣಗಳು ಜಾಸ್ತಿ ಆಗಕತ್ತಾವು ಎಲ್ಲ ಕಡೆನೂ. ಈ ವಾತಾವರಣ ಚೇಂಜ್ ಆಗಿ ಮಳೆಗಾಲ ಬಂದಿದ್ರಿಂದ ಆ, ಆ ನಿಟ್ಟಿನೊಳಗೆ ಎಲ್ಲ ಸ್ಥಳೀಯ ಸಂಸ್ಥೆಗಳಾಯಿತು, ಸರ್ಕಾರ ಮಟ್ಟದೊಳಗಾಯಿತು, ಏನೇನು ಪ್ರಿಕಾಷನ್ಗಳನ್ನು ಮಾಡಬೇಕು ಮತ್ತು ಡೆಂಗ್ಯೂ ಬಂದಿರುವಂಥ, ಪಾಸಿಟಿವ್ ಬಂದಿರುವಂಥ ರೋಗಿಗಳ ಆರೈಕೆ ಸಲುವಾಗಿ ಏನೇನು ಮಾಡಬೇಕು, ಆ ಎಲ್ಲ ವಿಷಯಗಳನ್ನು ಸರ್ಕಾರದ ಮಟ್ಟದಲ್ಲಿ ಮತ್ತು ಸ್ಥಳೀಯ ಮಟ್ಟದಲ್ಲಿ ಎಲ್ಲರೂ ಮಾಡಕತ್ತಾರೆ. ಈಗ ಇನ್ನೂ ಆ ಪ್ರಕರಣಗಳು ಜಾಸ್ತಿ ಜಾಸ್ತಿ ಬರ್ತಾ ಇದ್ದಾವೆ ಎಲ್ಲ ಕಡೆನೂ. ಸೊ ಆ ನಿಟ್ಟಿನೊಳಗೆ ತಾಲೂಕು ಆಡಳಿತದಿಂದ ಮತ್ತು ಈ ವೈದ್ಯಕೀಯ ಇಲಾಖೆ, ಆರೋಗ್ಯ ಇಲಾಖೆಯಿಂದ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಪುರಸಭೆ ಇರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿಗಳಿರ್ಬೋದು, ಆ ಮಟ್ಟದಲ್ಲಿ ನಾವೆಲ್ಲರೂ ಕೂಡಿ ಮತ್ತೆ ಇನ್ನೂ ಹೆಚ್ಚಿಗೆ ಏನೇನು ಮಾಡಬಹುದು, ಏನೇನು ಪ್ರಿಕಾಷನ್ ಮಾಡಬಹುದು ಅನ್ನೋದ್ರ ಸಲುವಾಗಿ ಕೆಲವೊಂದಿಷ್ಟು ಚರ್ಚೆ ಮಾಡೋದ್ರ ಸಲುವಾಗಿ, ಕೆಲವೊಂದಿಷ್ಟು ಸಲಹೆ ಸೂಚನೆಗಳು ನಿಮ್ಮ ಕಡೆ ಏನಾದ್ರು ಇದ್ರೆ ಕೇಳೋ ಸಲುವಾಗಿ ನಾವು ಇವತ್ತು ಇಲ್ಲಿ ಕರೆದೀವಿ. ಈಗ ನಮ್ಮ ಟಿ ಎಚ್ ಒ ಅವರು ಹೇಳಿದ ಪ್ರಕಾರ ಜನವರಿಯಿಂದ ಇಲ್ಲಿ ತನಕ ರಾಮದುರ್ಗ ತಾಲೂಕಿನಲ್ಲಿ ಟೋಟಲ್ ಒಂದು ನೂರ ತೊಂಬತ್ತಾರು ಶಾಂಪಲ್ಗಳನ್ನು ಕಳಿಸಿದ್ರು. ಅದ್ರ ಪೈಕಿ ಮೂವತ್ತೈದು ಡೆಂಗ್ಯೂ ಪ್ರಕರಣಗಳು ಪಾಸಿಟಿವ್ ಆಗಿರುವಂಥದ್ದು ರಿಪೋರ್ಟ್ ಇದೆ. ಇನ್ನು ಜುಲೈ ತಿಂಗಳಿಂದ ಇನ್ನೂ ಕೆಲವೊಂದಿಷ್ಟು ಸ್ಯಾಂಪಲ್ಸ್ ಹೋಗಿರುವಂಥವು ರಿಪೋರ್ಟ್ಸ್ ಬರಬೇಕು. ಆರೈಕೆ ಮಾಡ್ಕೊಂಡಾರು, ಎಲ್ಲರೂ ರಿಕವರ್ನೂ ಆಗ್ಯಾರು, ಸ್ಟೇಬಲ್ ಆಗಿನೂ ಅದಾರು. ಆಮೇಲೆ ಇಲ್ಲಿ ತನಕ ರಾಮದುರ್ಗ ತಾಲೂಕಿನಲ್ಲಿ ಡೆಂಗ್ಯೂದಿಂದ ಮರಣ ಹೊಂದಿರುವಂಥ ಯಾವುದೇ ಪ್ರಕರಣಗಳು ಇಲ್ಲ. ಸೊ ಈ ಪ್ರಕರಣಗಳು ಹೆಚ್ಚಿಗೆ ಬರಲಾರ್ದಂಗೆ ಏನು ಮಾಡಬೇಕು ಅನ್ನೋ ಸಲುವಾಗಿ ಇವತ್ತಿನ ದಿವಸ ನಾವು ಮೀಟಿಂಗನ್ನು ಕರೆದೇವಿ. ಇವತ್ತು ಎಲ್ಲ ಡಾಕ್ಟರ್ಸು ಬಂದಿರಿ, ತಾವು ಸಹಿತ ಒಂದಿಷ್ಟು ಏನಾದರೂ ಸಲಹೆ ಸೂಚನೆಗಳಿದ್ರೆ ನೀವು ಕೊಡಬೇಕು. ಈಗ ಒಂದಿಷ್ಟು ಜನರಲ್ ವಿಷಯಗಳು ಹೊಂಟಿರಲ್ಲ ಎಲ್ಲರೂ? ಓಕೆ. ಯಾವುದು ಒಂದು ಮನೆ ಬಿಡ್ಲಾರ್ದಂಗೆ ಪ್ರತಿ ಮನೆನೂ ನೀವು ಹೋಗ್ಬೇಕು. ಆಮೇಲೆ ನಿಮ್ಮ ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರನ್ನು ಜೋಡಿಸ್ಬೇಕು.
ಅವ್ರದ್ದು ಒಂದು ಸ್ವಲ್ಪ ಟೈಮ್ ಕೊಡ್ಲಿ, ನಿಮ್ಮ ಜೊತೆ ಅವರು ಜೋಡಿಸ್ಕೊಳ್ರಿ. ಅದನ್ನ ಹೊರತುಪಡಿಸಿ ಮತ್ತೆ ಬೇರೆ ಇಲಾಖೆಯಿಂದ ಏನು ಸಪೋರ್ಟ್ ಬೇಕು ಕೇಳ್ರಿ, ಅದನ್ನು ವ್ಯವಸ್ಥೆ ಮಾಡಿಸೋಣ. ಆದ್ರೆ ನೀವು ಪ್ರತಿ ಮನೆಗೂ ರೀಚ್ ಆಗಬೇಕು. ಪ್ರತಿ ಮನೆಯೊಳಗ ಅಲ್ಲಿದ್ದ ಪರಿಸ್ಥಿತಿ ಏನೈತಿ ನೀವು ನೋಡ್ಬೇಕು, ಕಣ್ಣಾರೆ ನೋಡಿ ಅವ್ರಿಗೆ ತಿಳುವಳಿಕೆನೂ ಹೇಳಬೇಕು. ಡೆಂಗ್ಯೂ ಯಾವ ರೀತಿ ಹರಡ್ತೈತಿ, ಆಮೇಲೆ ನೀರಿನ ತೊಟ್ಟಿಗಳಲ್ಲಿ ನಾವು ನೀರನ್ನ ಸಂಗ್ರಹ ಮಾಡ್ತೀವಲ್ಲ, ಅದನ್ನ ಯಾವ ತರ ಇದ್ರ ಅದು ಡೆಂಗ್ಯೂ ಹರಡ್ತೈತಿ, ಅದಕ್ಕೆ ಏನ್ ಮಾಡ್ಬೇಕು ಅವರು ಅನ್ನುವಂಥದ್ದನ್ನ ಅವರಿಗೆ ಅರಿವು ಮೂಡಿಸೋ ರೀತಿಯೊಳಗೆ ನೀವು ಹೇಳ್ಬೇಕು. ಬರೀ ನೀವು ಪ್ರತಿ ಮನೆಗೆ ಹೋಗೇನಿ ಅಂತೇಳಿ ಜಸ್ಟ್ ಹಂಗೆ ಭೇಟಿ ಕೊಟ್ಟು ಬಂದ್ರಿ ಅಂತಂದ್ರೆ ನಿಮ್ಮ ಭೇಟಿ ಸಾರ್ಥಕ ಆಗೋದಿಲ್ಲ. ಆಮೇಲೆ ಇಫೆಕ್ಟಿವ್ ಆಗಿ ಇದನ್ನ ನಾವೇನೀಗ ಜಾಗೃತಿ ಕಾರ್ಯಕ್ರಮ ಮಾಡಾಕತ್ತೀವಿ, ಅದು ಇಫೆಕ್ಟಿವ್ ಆಗೋದಿಲ್ಲ. ಸೊ ಅದ್ರ ಸಲುವಾಗಿ ಪ್ರತಿ ಮನೆಗೆ ಹೋದಾಗ ಆ ಮನೆಯೊಳಗೆ ಮನೆ ಮುಖ್ಯಸ್ಥರು ಯಾರದಾರು, ಹೆಣ್ಮಕ್ಳು ಯಾರದಾರು, ಅವ್ರಿಗೆಲ್ಲನೂ ಇದನ್ನ ತಿಳುವಳಿಕೆ ಹೇಳುವಂತ ಕೆಲಸವನ್ನ ನೀವು ಆಶಾ ಮತ್ತು ಅಂಗನವಾಡಿಯವರು ಮಾಡ್ಬೇಕು. ಆಮೇಲೆ ಈ ಪುರಸಭೆ ಮತ್ತು ಗ್ರಾಮ ಸಭ, ಇದು ಗ್ರಾಮ ಪಂಚಾಯತಿ ಪಿ ಡಿ ಓಸು ಮತ್ತು ನಮ್ಮ ಚೀಫ್ ಆಫೀಸರ್, ಈಗ ಮಳೆಗಾಲ ಅಂದ ಕೂಡ ನೀರು ನಿಂದ್ರುವಂತ ಪರಿಸ್ಥಿತಿ ಎಲ್ಲ ಕಡೆ ಇರ್ತೈತಿ. ಈಗ ಕ್ಯಾಶುವಲ್ ಫೋರ್ಸ್ ಒಳಗೆ ನೀವು ಅದನ್ನೆಲ್ಲನೂ ಮಾಡ್ತಿರ್ತೀರಿ, ಆದ್ರೆ ಒಂದ್ ಸ್ವಲ್ಪ ಜಾಸ್ತಿ ಇಫೆಕ್ಟಿವ್ ಆಗಿ ಈ ಡೆಂಗ್ಯೂವನ್ನ ಹೆಚ್ಚಿಗೆ ಇದು ಪ್ರಸಾರ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಎಲ್ಲಿನೂ ಸಹಿತ ನೀರು ನಿಲ್ಲದಂತೆ ನೀವು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಂಡು ಎಲ್ಲರೂ ನೀರು ನಿಲ್ಲುವಂಥದ್ದಿತ್ತು ಅಂತಂದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡಬೇಕು. ನಗರ ಪ್ರದೇಶ ಆಯ್ತು, ಗ್ರಾಮಗಳಲ್ಲಿ ಎಲ್ಲಿಯೂ ನೀರು ನಿಲ್ಲಾರ್ದಂಗೆ ಕ್ರಮ ವಹಿಸಬೇಕು. ಆಮೇಲೆ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಮಾಡುವಂಥದ್ದು ಏನೈತಲ್ಲ, ಅದನ್ನು ಸಹಿತ ನೀಟಾಗಿ ವ್ಯವಸ್ಥಿತವಾಗಿ ನೀವು ಮಾಡಬೇಕು. ಫಾಗಿಂಗ್ ಮಾಡಿಸುವಂಥದ್ದು ಇರ್ಬೋದು ಮತ್ತು ಸಾರ್ವಜನಿಕರು ಕಸ ವಿಲೇವಾರಿ ಮಾಡಬೇಕಾದ್ರೆ ಏನೇನು ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ಬೇಕು, ಅದನ್ನು ಸಹಿತ ಒಂದಿಷ್ಟು ನೀವು ಊರೊಳಗೆ ಪ್ರಚಾರ ಮಾಡಬೇಕು. ಆಮೇಲೆ ಈ ಕಸ ವಿಲೇವಾರಿ ವಾಹನಗಳಲ್ಲಿ ನೀವು ಜಿಂಗಲ್ಸ್ಗಳನ್ನೆಲ್ಲ ಹಾಕಿ ಡೆಂಗ್ಯೂ ಅವೇರ್ನೆಸ್ ಸಲುವಾಗಿ ಒಂದಿಷ್ಟು ಆಡಿಯೋಗಳನ್ನು ನೀವು ಪ್ಲೇ ಮಾಡಬೇಕು. ಇದೆಲ್ಲಾನು ಹೊರತುಪಡಿಸಿ ನೀವು ಒಂದಿಷ್ಟು ಸಾರ್ವಜನಿಕವಾಗಿ ಗ್ರಾಮಗಳಲ್ಲಿ ಒಂದಿಷ್ಟು ಗ್ರಾಮ ಸಭೆ ಥರ ಏನಾರೇ ಒಂದಿಷ್ಟು ಕಾರ್ಯಕ್ರಮ ಮಾಡ್ರಿ. ಅಥವಾ ನೀವು ಗ್ರಾಮ ಸಭೆ ಅಂತ ಹೇಳಿ ಒಂದು ಹತ್ತಾರು ಮಂದಿನ ಕರೆದು ಮಾಡಿದ್ರೆ ಅಂತಂದ್ರೆ ಸುಮ್ಮನೆ ಫಾರ್ಮಲ್ ಆಗಿ ಒಂದು ಕಾರ್ಯಕ್ರಮ ಆಗ್ತೈತೆ ಅದು. ಆ ಥರ ಮಾಡಕ್ ಹೋಗ್ಬೇಡ್ರಿ. ಊರೊಳಗೆ ಯಾವುದೇ ಕಾರ್ಯಕ್ರಮ ನಡೆದಿತ್ತು ಅಂತಂದ್ರೆ ಅಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಇರ್ತಾರೋ, ನೀವು ಪಂಚಾಯತಿಯವರು ನೀವು ಇರ್ತೀರಿ, ಹೋಗಿ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಈ ಡೆಂಗ್ಯೂದು ಪರಿಸ್ಥಿತಿ ಸದ್ಯಕ್ಕೆ ಏನೈತಿ, ಎಲ್ಲ ಕಡೆ ಏನು ಪರಿಸ್ಥಿತಿ ಆಗ್ಲಿಕತ್ತೈತಿ, ಇದು ಯಾವ ಥರ ಹೆಚ್ಚಾಗ್ತೈತಿ, ಅದಕ್ಕೆ ನಾವು ಏನು ಪ್ರಿಕಾಷನ್ ಮಾಡಬೇಕು ಅನ್ನುವಂಥದ್ದನ್ನ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಹೇಳಿದ್ರಿ ಅಂತಂದ್ರೆ ಅಲ್ಲಿ ಕೂತಿರುವಂಥ ಸುಮಾರು ನೂರಾರು ಜನರಿಗೆ ಅದ್ರ ಬಗ್ಗೆ ಒಂದಿಷ್ಟು ಅರಿವು ಬರ್ತೈತಿ. ಇಲ್ಲ ಅಂತಂದ್ರೆ ಈ ಆಫೀಸ್ ಮಟ್ಟದಲ್ಲಿ ನಾವು ಅಷ್ಟೇ ಚರ್ಚೆ ಮಾಡ್ತೇವೆ, ಆದ್ರೆ ಗ್ರಾಮೀಣ ಮಟ್ಟದೊಳಗೆ ಅದು ಸಂಪೂರ್ಣವಾಗಿ ಇದು ರೀಚ್ ಆಗೋದಿಲ್ಲ ಈ ವಿಷಯ. ಅದ್ರ ಸಲುವಾಗಿ ನೀವು ಗ್ರಾಮ ಮಟ್ಟದೊಳಗೆ ಬೇರೆ ಬೇರೆ ಕಾರ್ಯಕ್ರಮಗಳಿರ್ತಾವೆ, ಸರ್ಕಾರಿ ಕ್ರಮ ಕಾರ್ಯಕ್ರಮ ಇರ್ಬೋದು ಅಥವಾ ಇವು ದೇವ್ರ ಕಾರ್ಯಕ್ರಮ, ಜಾತ್ರೆ ಮಹೋತ್ಸವ ಏನೇನೋ ಇರ್ತಾವೆ, ಎಲ್ಲೋ ಕೂಡಿರ್ತಾರೆ. ಒಂದು ಐವತ್ತು ನೂರು ಜನ ಕೂಡಿದ್ರು ಅಂತಂದ್ರೆ ಜಸ್ಟ್ ಹೋಗಿ ಅಲ್ಲಿ ಹೇಳುವಂಥದ್ದು ಮಾಡ್ರಿ. ಅದ್ರ ಸಲುವಾಗಿ ನಾವು ಊರ್ ಮಂದಿನೆಲ್ಲ ಕೂಡಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಅದು ಸಾಧ್ಯ ಆಗ್ಲಿಕ್ಕಿಲ್ಲ. ಅದಕ್ಕಾಗಿ ಎಲ್ಲೆಲ್ಲಿ ಆ ಥರ ಕಾರ್ಯಕ್ರಮಗಳನ್ನು ಮಾಡಕ್ ಸಾಧ್ಯ ಐತಿ ಅದನ್ನ ಮಾಡ್ರಿ. ಎಲ್ಲಿ ಜನ ಸೇರಿರ್ತಾರೋ ಅಲ್ಲಿನೂ ಹೋಗಿ ಅವ್ರಿಗೆ ಒಂದಿಷ್ಟು ಅಡ್ರೆಸ್ ಮಾಡುವಂಥ ಕೆಲಸ ಮಾಡ್ರಿ. ಅದರಿಂದ ಬಹಳಷ್ಟು ಎಫೆಕ್ಟಿವ್ ಆಗಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಕೈತಿ ಅಂತ ಹೇಳಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ.